ಸ್ನೇಹಿತರೆ ನನ್ನ ಚಾನಲ್ ಗೆ ನಿಮ್ ಎಲ್ರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ನಿಮ್ ಕೂದಲು ತುಂಬಾ ಉದುರುತಾ ಇದ್ರೆ ಕೂದಲು ಬೆಳಿತಾನೆ ಇಲ್ಲ ಕೂದಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಆಗಿದೆ ಅಯ್ಯೋ ಎಷ್ಟೇ ಕಂಡೀಷನರ್ ಬಳಸಿದ್ರೂ ಕೂದಲು ತುಂಬಾ ರಫ್ ಆಗಿದೆ ಸ್ಪ್ಲಿಟೆನ್ಸ್ ಇದೆ ಈ ರೀತಿ ಸಮಸ್ಯೆ ನಿಮ್ಮನ್ನ ಕಾಡ್ತಾ ಇದ್ರೆ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ನ ಬಳಸಿ ಎಲ್ಲ ಈ ಸಮಸ್ಯೆಗೂ ನಮ್ಮ ಈ ಹೇರ್ ಆಯಿಲ್ ರಾಮಬಾಣ ಅಂತಾನೆ ಹೇಳ್ಬಹುದು ತುಂಬಾ ಜನ ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ ಎಲ್ರಿಗೂ ಒಳ್ಳೆ ರಿಸಲ್ಟ್ ಇದೆ ಎಲ್ಲರೂ ತುಂಬಾ ಅಂದ್ರೆ ಅವ್ರ ಫ್ರೆಂಡ್ಸ್ ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ರೆಫರ್ ಮಾಡ್ತಿದ್ದೀರಾ ಮತ್ತೆ ಮತ್ತೆ ರಿಆರ್ಡರ್ಸ್ ಬರ್ತಿದೆ ತುಂಬ ಖುಷಿ ಆಗ್ತಿದೆ ನಿಮ್ಗೆ ಯಾರಿನ್ನೂ ಪರ್ಚೇಸ್ ಮಾಡಿಲ್ಲ ಅಂತವರು ಪರ್ಚೇಸ್ ಮಾಡಬೇಕು ಅನ್ನೋದಿದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಬಳಸೋದು ಅಂತ ನಿಮಗೆ ಅನ್ಸ್ಬೋದು ನಾರ್ಮಲ್ ಹೇರ್ ಆಯಿಲ್ ಕೋಕೋನಟ್ ಎಲ್ಲ ಯಾವ ರೀತಿ ಬಳಸ್ತೀರಾ ಅದೇ ರೀತಿ ಈ ಹೇರ್ ಆಯಿಲ್ನ ಬಳಸೋದು ಅಷ್ಟೆ ಎಲ್ಲರೂ ಬಳಸ್ಬೋದು ಮಹಿಳೆಯರು ಪುರುಷರು ಮಕ್ಕಳು ಎಲ್ಲರೂ ಇದನ್ನು ಬಳಸ್ಬೋದು ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ ನಾವು ಗಾಣದ ಎಣ್ಣೆಯನ್ನು ಬಳಸಿದ್ದೀವಿ ಇದರಲ್ಲಿ ಐದು ಥರದ ಎಣ್ಣೆಗಳಿರುತ್ತೆ ಗಿಡಮೂಲಿಕೆಗಳಿರುತ್ತೆ ಯಾರಿಗೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ ತುಂಬ ಸೆನ್ಸಿಟಿವ್ ನಾವು ಬೇರೆ ಏನೇನೋ ಯೂಸ್ ಮಾಡಿದ್ದೀವಿ ಅದರಿಂದ ನಮಗೆ ಅಲರ್ಜಿ ಉಂಟಾಗಿದೆ ಅನ್ನೋರು ಕೂಡ ಯೂಸ್ ಮಾಡ್ತಿದ್ದಾರೆ ಎಲ್ರಿಗೂ ಸೆಟ್ ಆಗಿದೆ ಯಾರಿಗೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗಿಲ್ಲ ನಿಮಗೂ ನಮ್ಮ ಹೆಸರು ದರೆ ಹರ್ಬಲ್ ಹೇರ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಮುಖಾಂತರ ಮಾಡಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತೆ ನಿಮ್ಮ ಅಡ್ರೆಸ್ ಅನ್ನ ಕಳಿಸಿದ್ರೆ ನಾವು ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮಗೆ ಎರಡು ದಿನದಲ್ಲಿ ಅಥವಾ ಮೂರು ದಿನದಲ್ಲಿ ಪ್ರಾಡಕ್ಟ್ ನಿಮ್ಮನ್ನ ತಲುಪುತ್ತೆ ಸ್ನೇಹಿತರೆ ಬೇಕಾದ್ರೆ ಈಗಲೇ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು ಥ್ಯಾಂಕ್ ಯು